Ujire ಗ್ರಾಮದ ಮಾಚರು ಎಂಬ ಪ್ರದೇಶದಲ್ಲಿರುವ ಅಶ್ವಥ್ ಎಂಬ ನಮ್ಮ ಮರಾಠಿ ಯುವಕನಿಗೆ ಅಲ್ಲಿಯ ಸ್ಥಳೀಯವಾಗಿರುವಂತಹ ಕರುಣಾಕರ ಗೌಡ ಎಂಬವರು ಮೊನ್ನೆ ಜೂನ್ ಎರಡರಂದು ಅವರು ಮಾರಣಿಕ ಮಾರಣಾಂತಿಕವಾಗಿ ಹಲ್ಲೆ ನಡೆದಿದ್ದಾರೆ. ಆ ನಿಟ್ಟಿನಲ್ಲಿ ನಾವು ಅವರಿಗೆ ಅವರನ್ನು ನಮ್ಮ Belthangady ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ನಾವು ಅಡ್ಮಿಟ್ ಮಾಡಿಸಿ ಅವರಿಗೆ ನಮ್ಮ ಹೊಡೆದಲ್ಲದೇ ಅವರು ತುಂಬ ನಮ್ಮ ಜಾತಿ ಬಗ್ಗೆ ನಿಂದನೆ ಮಾಡಿ ಅವರು ತುಂಬ ಬೈದು ಅವರು ಅವರಿಗೆ ಹೊಡೆದು ಹೊಡೆದಿರುವಂಥದ್ದು. ಅಂದರೆ ಅವರ ಕುತ್ತಿಗೆಯಲ್ಲಿ ಇದೆಲ್ಲ ಗಾಯ ಇದೆಲ್ಲ ಇದೆಲ್ಲ ಆಗಿದೆ. ಆ ನಿಟ್ಟಿನಲ್ಲಿ ಅವರು ಅವರನ್ನು ನಾವು ಅಲ್ಲಿ ಅಡ್ಮಿಟ್ ಮಾಡಿದೆವು. ಆ ನಂತರ ಈ ವಿಷಯ ತಿಳಿದ ನಮ್ಮ ಕರುಣಾಕರ ಗೌಡ ಅವರ ತಾಯಿಯನ್ನು ಕರೆಸಿಕೊಂಡು ನಮ್ಮ ಬೇಕ ಬೇರೆ ಖಾಸಗಿ ಆಸ್ಪತ್ರೆಯಲ್ಲಿ ದಾಖಲಿಸಿಕೊಂಡು ಅಶ್ವಥ್ ಮತ್ತು ಅವರ ಮಿತ್ರರು ಆ ತಾಯಿಯನ್ನು ಇದು ಮಾನಭಂಗ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ ಎಂಬ ಅದು ದೂರನ್ನು ಕೂಡ ಕೊಟ್ಟಿರುವಂಥದ್ದು. ಇದು ನಿಜವಾಗಿ ಇದು ಖಂಡನೀಯ ವಿಚಾರ. ಇದು ಅವನ ಏನು ಇದು ಇದುಂಟು ಹಲ್ಲೆ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ದು, ಅದನ್ನು ಮರೆಮಾಚಲಿಕ್ಕೆ, ಅದನ್ನು ತಪ್ಪಿಸಲಿಕ್ಕೆ, ನಮ್ಮನ್ನು ಎದುರಿಸಲಿಕ್ಕೋಸ್ಕರ ಈ ರೀತಿ ಮಾಡುವಂಥದ್ದು. ಇದು ನಿಜವಾಗಿಯೂ ಇದರ ಇದನ್ನು ನಿಜವಾಗಿ ನಮ್ಮ ಜಿಲ್ಲಾ ಆಡಳಿತ ಸಮಿತಿಯಾದ ಪೊಲೀಸ್ ಇಲಾಖೆ ಇದನ್ನು ಸಮಗ್ರವಾಗಿ ತನಿಖೆ ನಡೆಸಿ ಸೂಕ್ತವಾದ ಇದನ್ನು ಮಾಡಬೇಕಾದ್ರೆ ಕಾನೂನು ರೀತಿಯಲ್ಲಿ ಅವರಿಗೆ ಅಟ್ರೋಸಿಟಿ ಕೇಸ್ ಕೇಸನ್ನು ಹಾಕಿ ಅವರಿಗೆ ಕಾನೂನು ರೀತಿಯಲ್ಲಿ ಏನು ಶಿಕ್ಷೆ ಉಂಟು ಅದನ್ನು ಮಾಡಲೇಬೇಕು, ಕೊಡಲೇಬೇಕು. ಇಲ್ಲದ್ರೆ ನಾವು ಇನ್ನು ಸುಂದರ ಮಲ್ಲಗುಡಿ ಇರ್ಬೋದು, ವಿಠಲ್ ಮಲ್ಲಗುಡಿಯರು, ಈ ಎಲ್ಲ ಪ್ರಕರಣ ನಾವು ಯಾವ ರೀತಿ ಹೋರಾಟದ ಮೂಲಕ ಮಾಡಿದೆವ, ಯಾವುದೇ ಪಕ್ಷ ಅಥವಾ ಜಾತಿ ಇದೆಲ್ಲ ಬಿಟ್ಟು ನಾವು ಸಂಘಟಿತವಾಗಿ ಇದು ಆದಿವಾಸಿಗಳು ಒಟ್ಟು ಸೇರಿ ಈ ವಿಚಾರವನ್ನು ಮುಂದಿನ ದಿನಗಳಲ್ಲಿ ಅದಕ್ಕೆ ಸರಿಯಾದ ರೀತಿಯಲ್ಲಿ ನಮಗೇನಾದರೂ ಇದಕ್ಕೆ ಸಿಗದಿದ್ದರೆ ಮುಂದಿನ ದಿನಗಳಲ್ಲಿ ಖಂಡಿತವಾಗಿ ಇದನ್ನು ಮನೆ ಮನೆಗೆ ಹೋಗಿ ಸಮುದಾಯಗಳ S T S S T ಸಮುದಾಯಗಳ ಎಲ್ಲ ಮನೆ ಮನೆಗೆ ಭೇಟಿ ಕೊಟ್ಟು ಕೊಟ್ಟು ಈ ಹಿಂದೆ ಆದ ನಮ್ಮ ಸಮುದಾಯಕ್ಕೆ ಏನು ದೌರ್ಜನ್ಯ ಆಗಿದೆ, ಏನೆಲ್ಲ ಈ ರೀತಿ ಆಗಿದೆ, ಅದರ ಬಗ್ಗೆ ಏನೆಲ್ಲ ನಮಗೆ ಪನಿಷ್ಮೆಂಟ್ ಸಿಗ ಅದರ ಒಂದು ಪರಿಹಾರ ಸಿಕ್ಕಿಲ್ಲ ಕೆಲವೊಂದು ವಿಚಾರಕ್ಕೆ ಇನ್ನೂ ಕೂಡ. ಈ ಇನ್ನು ಈ ರೀತಿ ನಾವು ಇದೇ ರೀತಿ ನಾವು ಸುಮ್ಗಿದ್ರೆ, ಕೈಕಟ್ಟಿ ಕೂತ್ ಕೂತ್ರೆ ಇನ್ನೂ ಕೂಡ ನಾವು ಒಂಥರ ಒಂದು ನಾಯಿಯಿಂದ ಕಡೆ ಮಾಡ ಖಂಡಿತವಾಗಿ ಮಾಡ್ತೇವೆ. ಆ ನಿಟ್ಟಿನಲ್ಲಿ ನಾವು ಎಚ್ಚ ಎಚ್ಚೆತ್ಕೊಳ್ತೇವೆ. ನಾವೆಲ್ಲ ಗ್ರಾಮ ಸಮಿತಿಗಳಿಗೆ ಈಗಾಗಲೇ ಆ ವಿಷಯವನ್ನು ನಾವು ಇನ್ನು ಮುಂದೆ ತಿಳಿಯಪಡಿಸಿ ಒಂದು ವೇಳೆ ನಮಗೆ ಸರಿಯಾದ ರೀತಿಯಲ್ಲಿ ಕಾನೂನಲ್ಲಿ ಅವಕಾಶ ಇದು ಜಯ ಸಿಗದಿದ್ದರೆ, ಆರೋಪಿಗೆ ಶಿಕ್ಷೆ ಆಗದಿದ್ದರೆ ಮುಂದಿನ ದಿನಗಳಲ್ಲಿ ಈ ಹೋರಾಟವನ್ನು ನಾವು ಮುಂದುವರಿಸ್ತೇವೆ, ಇದನ್ನು ಇಲ್ಲಿಗೆ ಬಿಡುವುದಿಲ್ಲ ಎಂಬ ಎಚ್ಚರಿಕೆಯನ್ನು ಕೂಡ ನಾವು ನಿಮ್ಮ ಮೂಲಕ ಸಂಬಂಧಪಟ್ಟ ಇಲಾಖೆ ಮತ್ತು ಸರ್ಕಾರಕ್ಕೆ ಕೊಡ್ತಾ ಇದ್ದೇವೆ.
ಆತ್ಮೀಯರೇ, ಬಹಳ ಮುಖ್ಯವಾಗಿ ಈ ಒಂದು ಏನು ಎರಡನೇ ತಾರೀಕಿನ ಘಟನೆ ನಡೆದಿದೆ. ಈ ಘಟನೆ ಆಗಿರುವಂಥದ್ದು ಒಬ್ಬ ಹಳೆಯ ಒಬ್ಬ ದೊಡ್ಡ ಕ್ರಿಮಿನಲ್ನಿಂದ ಆಗಿರುವಂಥದ್ದು. ಈ ಕರುಣಾಕರ ಗೌಡ ಎಂಬಾತ ಮಾಚಾರು ಅನ್ನುವ ಪ್ರದೇಶದಲ್ಲಿ ಸಣ್ಣ ಪುಟ್ಟ ಮಕ್ಕಳಿಗೆ, ಅಂದರೆ ಅವನ ಏಜಿಗಿಂತ ಕೆಳಗಿನವರಿಗೆ ಹೊಡೆಯುವಂಥದ್ದು, ಬಡಿಯುವಂಥದ್ದು, ದಾಂಧಲೆ ಮಾಡುವಂಥದ್ದು, ಗೂಂಡಾಗಿರಿ ಮಾಡುವಂಥದ್ದು, ಈ ಕೆಲಸ ಎಲ್ಲ ಮಾಡ್ತಾ ಇದ್ದ. ಇವನಿಗೆ ಬಹಳ ಮುಖ್ಯವಾಗಿ ಅಲ್ಲಿ ಕಪ್ಪು ಕಲ್ಲಿನ ಕೋರೆ ಒಂದು ಎರಡು ಮೂರು ನಡೆಸ್ತಾ ಇದ್ದ. ಮತ್ತು ಒಂದಷ್ಟು ಕ್ರಿಮಿನಲ್ ಹಿನ್ನೆಲೆಯ ಹುಡುಗ. ಅಲ್ಲಿ ಸ್ಥಳೀಯ ಹೈಸ್ಕೂಲಿನ ಮಕ್ಕಳಿಗೇನು ಏನು ತೊಂದರೆ ಕೊಡ್ತಾ ಇದ್ದ. ಆ ತೊಂದರೆಯನ್ನು ಸಹಿಸದೆ ಅಲ್ಲಿಯ ಯುವಕರು ಅಲ್ಲಿಯ ಸ್ಥಳೀಯ ಶಾಲೆಗೆ ಹೋಗಿ ಮಾತಾಡಿದ್ದಾರೆ. ಇದು ಸುಮಾರು ಮಾರ್ಚ್ ಏಪ್ರಿಲ್ನ ಘಟನೆ. ಆ ಘಟನೆಯ ನಂತರ ಕೂಡ ರಜೆಯಲ್ಲಿ ಕೂಡ ಹೆಣ್ಮಕ್ಳು ದಾರಿಯಲ್ಲಿ ಬರುವಾಗ ಅವರಿಗೆ ಉಪದ್ರ ಕೊಡುವಂಥದ್ದು ಮಾಡ್ತಾ ಇದ್ದ. ಅದನ್ನು ಪ್ರಶ್ನೆ ಮಾಡಿದ ಏಕೈಕ ಕಾರಣಕ್ಕೋಸ್ಕರ ಈ ಘಟನೆ ನಡೆ ನಡೆದಿರುವಂಥದ್ದು. ಬಹಳ ಮುಖ್ಯವಾಗಿ ಇವತ್ತು ಹೆಣ್ಮಕ್ಳ ಮೇಲಿನ ಏನು ಕಿರುಕುಳವನ್ನು ಪ್ರಶ್ನೆ ಮಾಡಿದಾಗಲೂ ಈ ರೀತಿ ಗೂಂಡಾಗಿರಿ ನಡೆಸುವಂಥದ್ದು ಅತ್ಯಂತ ಖಂಡನೀಯ. ಈ ಘಟನೆಯಲ್ಲಿ ಯಾರು ಹಿಂಸೆಗೊಳಗಾದ ಹೆಣ್ಮಕ್ಳು ಇವತ್ತಿನ ತನಕ ಕಂಪ್ಲೇಂಟ್ ಕೊಟ್ಟಿಲ್ಲ. ಕಾರಣ ಇಷ್ಟೇ, ಇವತ್ತು ಮಾನ ಮರ್ಯಾದೆ ಅನ್ನುವ ಈ ಒಂದು ವಿಚಾರದಲ್ಲಿ ಅವರು ಕೊಟ್ಟಿಲ್ಲ. ಅವರ ಅಂದರೆ ಭವಿಷ್ಯ ಹಾಳಾಗುತ್ತೆ ಅನ್ನುವ ಇದ್ರ ಇದಕ್ಕಾಗಿ ಕೊಡಲಿಲ್ಲ. ಆದರೂ ಅದರಲ್ಲಿ ಎಲ್ಲ ಸಮುದಾಯದವರು ಇದ್ದರು, ಆದರೆ ಯಾರು ಕೂಡ ಪ್ರಶ್ನೆ ಮಾಡ್ತಾ ಇರಲಿಲ್ಲ. ಅಂದರೆ ಅಷ್ಟು ಪ್ರಭಾವಿಯಾಗಿ ರಾಜಕೀಯ ಹಿನ್ನೆಲೆ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ಕನು ಕರುಣಾಕರ ಗೌಡ. ಇದನ್ನು ಅಶ್ವಥ್ ಮತ್ತು ಆತನ ಗೆಳೆಯರು ಪ್ರಶ್ನೆ ಮಾಡಿದ ಕಾರಣಕ್ಕಾಗಿ ಈ ಘಟನೆ ನಡೆದಿರುವ. ಇನ್ನೊಂದು ಬಹಳ ಮುಖ್ಯವಾಗಿ ಆ ಹುಡುಗ ಏನು ಕರುಣಾಕರ ಗೌಡನ ಮೇಲೆ ಅಟ್ರಾಸಿಟಿ ಕೇಸ್ ಆಗುತ್ತೆ ಅನ್ನುವ ಕಾರಣಕ್ಕಾಗಿ ನೋಡಿ, ಕರುಣಾಕರ ಗೌಡ ಮತ್ತು ಇನ್ನೊಬ್ಬ ಅಪ್ರಾಪ್ತ ಬಾಲಕ ಸರ್ಕಾರಿ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗ್ತಾರೆ. ಎಷ್ಟು ಸುಮಾರು ಆರೂವರೆ ಏಳು ಗಂಟೆಗೆ ಅಶ್ವಥ್ ಅಡ್ಮಿಟ್ ಆದ ನಂತರ ರಾತ್ರಿ ಒಂಬತ್ತು ಗಂಟೆಗೆ ಆತನ ತಾಯಿಯನ್ನು ಒಂದು ಖಾಸಗಿ ಆಸ್ಪತ್ರೆಯಲ್ಲಿ ಉಜಿರೆಯಲ್ಲಿ ಅಡ್ಮಿಟ್ ಮಾಡಿದ್ದಾರೆ, ಮಾನಭಂಗ ಯತ್ನ. ಈ ರೀತಿ ಸುಳ್ಳು ಕೇಸನ್ನು ಹಾಕುವ ಮೂಲಕ ಒಂದು ಹಲ್ಲೆ ಆಗಿದೆ. ಅದು ಕೂಡ ಈಗ ಆ ಹುಡುಗ ಅಶ್ವಥ್ ಅನ್ನುವ ಹುಡುಗ ಮಂಗಳೂರಿನ ವೆನ್ಲಾಕ್ ಸರ್ಕಾರಿ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದಾನೆ. ಇವತ್ತು ಕೂಡ ಅವನಿಗೆ ನೋವು ತುಂಬ ಜಾಸ್ತಿ ಇದೆ. ಇವತ್ತು ನಿನ್ನೆ ಡಾಕ್ಟರ್ ಹೇಳಿದ್ದಾರೆ, ಇವತ್ತು ಅವನಿಗೆ ಸಿಟಿ ಸ್ಕ್ಯಾನಿಂಗ್ ಮತ್ತು ಆಗ್ತಾ ಇದೆ. ಇಂಥ ಗಂಭೀರ ಪರಿಸ್ಥಿತಿ ಯಲ್ಲಿ ಹಲ್ಲೆ ಆಗಿರುವಂಥದ್ದು.
ಆದರೆ ಅದನ್ನು ಮರೆಮಾಚಲಿಕ್ಕೆ ಬೇಕಾಗಿ ಆ ಸ್ಪಾ ಗಲಾಟೆ ಆಗುವಾಗ ಸ್ಪಾಟಲ್ಲೇ ಇಲ್ಲದ ತಾಯಿಯನ್ನು ಅಡ್ಮಿಟ್ ಮಾಡಿ ಇವತ್ತು ಮಾನಭಂಗದ ಕೇಸನ್ನು ಕೂಡ ಈ ಅಶ್ವಥ್ ಮತ್ತು ಪ್ರಮೋದ್ ನಾಯ್ಕ ಅನ್ನುವ ಹುಡುಗನ ಮೇಲೆ ಪ್ರಮೋದ್ ಪ್ರಮೋದ್ ನಾಯ್ಕ ಅನ್ನುವ ಹುಡುಗನ ಮೇಲೆ ಹಾಕಿದ್ದಾರೆ. ಈ ರೀತಿಯಾಗಿ ಒಂದು ತೀರಾ ಏನು ಪರಿಶಿಷ್ಟ ಪಂಗಡದ ಮರಾಠಿ ಸಮುದಾಯ ಇಲ್ಲಿ ಸಮುದಾಯದ ಯುವಕರ ಮೇಲೆ ಅವರ ಮಾನಸಿಕ ಸ್ಥೈರ್ಯವನ್ನು, ಅವರ ಏನು ಹೋರಾಟದ ಮನೋಭಾವ ಇದೆ ಅಥವಾ ಆ ಪ್ರಶ್ನೆ ಮಾಡುವ ಮನೋಭಾವ ಇದೆ, ಅದನ್ನು ಕುಗ್ಗಿಸಲಿಕ್ಕೆ ಬೇಕಾಗಿ ಈ ರೀತಿ ಸುಳ್ಳು ಕೇಸನ್ನು ಹಾಕಿರುವಂಥದ್ದನ್ನು ನಾವು ಸಹಿಸಲಿಕ್ಕೆ ಸಾಧ್ಯ ಇಲ್ಲ. ಬಟ್ ನಾವು ಹೇಳುವಂಥದ್ದು, ಈತನ ಮೇಲೆ Belthangady ಪೊಲೀಸ್ ಠಾಣೆಯಲ್ಲಿ ಹಲವಾರು ಕ್ರಿಮಿನಲ್ ಕೇಸ್ ಇದೆ, ಯಾರು ಕರುಣಾಕರ ಗೌಡನ ಮೇಲೆ. ಅದನ್ನೆಲ್ಲ ಎನ್ಕ್ವೈರಿ ಮಾಡಬೇಕು. ಮತ್ತು ಆ ಆಧಾರದಲ್ಲಿ ಆತನ ಮೇಲೆ ರೌಡಿ ಶೀಟರ್ ಓಪನ್ ಮಾಡಿ ಆತನನ್ನು ಈ Belthangady ತಾಲೂಕಿನಿಂದ ಗಡಿಪಾರು ಮಾಡಬೇಕಾದ ಅಗತ್ಯ ಇದೆ. ನೀವು ಇವತ್ತು ಕೂಡ ಮಾಚಾರಿನ ಪ್ರದೇಶಕ್ಕೆ ಹೋಗಿ ಕರುಣಾಕರ ಗೌಡನ ಬಗ್ಗೆ ವಿಚಾರಣೆ ಮಾಡಿದರೆ ಆತನ ಎಲ್ಲ ಹಿನ್ನೆಲೆ ನಿಮಗೆ ಹೊರಗೆ ಬರುತ್ತೆ. ಆದ್ರಿಂದ ಆತನ ಮೇಲೆ ರೌಡಿ ಶೀಟರ್ ಓಪನ್ ಮಾಡಬೇಕು ಮತ್ತು ಆತನನ್ನು ಗಡಿಪಾರು ಮಾಡಬೇಕಂತ ನಾವು ಈ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆಯನ್ನು ಒತ್ತಾಯ ಮಾಡ್ತಾ ಇದ್ದೇವೆ. ಒಂದು ವೇಳೆ ಪೊಲೀಸ್ ಇಲಾಖೆ ಇದಕ್ಕೆ ಒಂದು ವೇಳೆ ನಮ್ಮ ಏನು ಒತ್ತಾಯಕ್ಕೆ ಅವರು ಸ್ಪಂದಿಸದಿದ್ದರೆ ಮತ್ತೆ ನಮ್ಮ ನಮ್ಮ ಹೋರಾಟ ಈಗಾಗಲೇ ವಸಂತನಾಡು ಹೇಳಿದರು, ಆ ಹೋರಾಟವನ್ನು ನಾವು ಮಾಡಲಿಕ್ಕೆ ಸದಾ ಸಿದ್ಧರಿದ್ದೇವೆ. ಯಾಕಂತ ಹೇಳಿದರೆ ನನಗೆ ಕ್ರಿಮಿನಲ್ ಹಿನ್ನೆಲೆ ಇದೆ, ನನಗೆ ರಾಜಕೀಯ ಬಲ ಇದೆ, ನನಗೆ ಹಣದ ಬಲ ಇದೆ ಅನ್ನುವ ಕಾರಣಕ್ಕೋಸ್ಕರ ಈ ರೀತಿಯಾಗಿ ಒಂದು ಆದಿವಾಸಿ ಸಮುದಾಯದ ಮೇಲೆ ದೌರ್ಜನ್ಯ ಮಾಡುವಂಥದ್ದನ್ನು ನಾವು ಸಹಿಸಲಿಕ್ಕೆ ಸಾಧ್ಯ ಇಲ್ಲ. ಒಂದು ವೇಳೆ ಅಗತ್ಯ ಬಿದ್ದರೆ ನಾವು ಈ ಬಗ್ಗೆ ಸರ್ಕಾರದ ಮಟ್ಟದಲ್ಲಿ ಕೂಡ ಏನು ಮಾಡಬೇಕು ಅಥವಾ ರಾಜ್ಯದ ಪೊಲೀಸ್ ಇಲಾಖೆಯಲ್ಲಿ ಏನಾದರೂ ಸಾಧ್ಯತೆ ಇದ್ದರೆ ನಾವು ಅದನ್ನು ಕೂಡ ಮಾಡಲಿಕ್ಕೆ ರೆಡಿ ಇದ್ದೇವೆ. ಆದ್ದರಿಂದ ತಕ್ಷಣ ಪೊಲೀಸ್ ಇಲಾಖೆ ಈ ಬಗ್ಗೆ ಗಂಭೀರವಾದ ಕಾನೂನು ಕ್ರಮಗಳನ್ನು ತೆಗೊಳ್ ತಗೊಳ್ಬೇಕಂತ ನಾನು ವಿನಂತಿ ಮಾಡ್ತಾ ಇದ್ದೇನೆ.
ಅಲ್ಲ, ನಾವು ಹೇಳುವಂಥದ್ದು ನಮಗೆ ರಾಜಕೀಯ ಹಿನ್ನೆಲೆ ಅಗತ್ಯ ಇಲ್ಲ ಇಲ್ಲಿ. ಯಾಕೆಂದರೆ ನಮ್ಮ ಸಮುದಾಯಕ್ಕೆ ಅಲ್ಲಿ ಅನ್ಯಾಯ ಆಗಿದೆ, ಅದರ ಬಗ್ಗೆ ನಾವು ಪ್ರತಿಭಟಿಸುವಂಥದ್ದು. ಅದಕ್ಕೆ ನಾವು ಯಾರೇ ರಾ ಪ್ರತಿಷ್ಠಿತ ರಾಜಕಾರಣಿ ಇರಲಿ, ಅದಕ್ಕೆ ನಮಗೆ ಅನ್ಯಾಯ ಆಗಿದೆ, ಅಲ್ಲಿ ನಮಗೆ ಸರಿಯಾದ ನ್ಯಾಯ ಸಿಗಬೇಕು ಅಷ್ಟೇ ನಾವು ಹೇಳುವಂಥದ್ದು.
ಇದೆ. ಈಗಾಗಲೇ ಒಂದು ಐವತ್ತು ಅಲ್ಲಿಯ ಹುಡುಗರು ಅಲ್ಲಿಯ ಹೈಸ್ಕೂಲ್ ಟೀಚರಲ್ಲಿ, ಪ್ರೈಮರಿ ಎಚ್ ಎಮ್ ಅಲ್ಲಿ ಏಪ್ರಿಲ್ ಮತ್ತು ಮಾರ್ಚ್ ಏಪ್ರಿಲಲ್ಲಿ ಮಾತಾಡಿದ್ದಾರೆ. ಮಾತಾಡಿ ಈ ಕರುಣಾಕರ ಗೌಡ ಇದ್ದು, ಗ್ರಾಮ ಪಂಚಾಯತ್ ಸದಸ್ಯರಿದ್ದು ಇದನ್ನು ಇನ್ನೂ ಮುಂದೆ ಆ ರೀತಿ ಮಾಡದಾಗಿ ನಾವು ನೋಡ್ಕೊಳ್ತೇವೆ ಅಂತ ಅಲ್ಲಿಯ ಹೈಸ್ಕೂಲ್ ಎಚ್ ಎಂ ಮತ್ತು ಪ್ರೈಮರಿ ಎಚ್ ಎಂ ಹೇಳಿದ್ದಾರೆ. ಗಂಭೀರ ವಿಚಾರ ಅದು. ಅದು ನಮಗೆಲ್ಲ, ನಮಗಿಂತ ಜಾಸ್ತಿ ಹೈಸ್ಕೂಲ್ ಎಚ್ ಎಮ್ಗೆ ಗೊತ್ತಿರಬೇಕು, ಹೈಸ್ಕೂಲ್ ಟೀಚರ್ಸ್ಗೆ ಗೊತ್ತಿರಬೇಕು, ಪ್ರೈಮರಿ ಎಚ್ ಎಮ್ಗೆ ಗೊತ್ತಿರಬೇಕು. ಆದ್ರಿಂದ ಪೊಲೀಸ್ ಇಲಾಖೆ ನೋಡಿ, ಎಸ್ ಡಿ ಎಂ ಸಿ ಅಧ್ಯಕ್ಷರು ಇದ್ರು, ಎಸ್ ಡಿ ಎಂ ಸಿ ಉಪಾಧ್ಯಕ್ಷರು ಇದ್ರು, ಸಾರಿ ಅಧ್ಯಕ್ಷರು ಇರಲಿಲ್ಲ, ಪ್ರೈಮರಿ ಶಾಲಾಭಿವೃದ್ಧಿ ಸಮಿತಿ ಅಧ್ಯಕ್ಷರಿದ್ದರು, ಹೈಸ್ಕೂಲು ಉಪಾಧ್ಯಕ್ಷರು ಇದ್ದರು, ಶಾಲಾಭಿವೃದ್ಧಿ ಸಮಿತಿ ಇದ್ದರು, ಗ್ರಾಮ ಪಂಚಾಯತ್ ಸದಸ್ಯರುಗಳು ಇದ್ದರು, ಊರಿನವರು ಇದ್ದರು. ಅಂದರೆ ಗ್ರಾಮ ಪಂಚಾಯತ್ ಸದಸ್ಯರಿಗೆ ಇರದ ಅಥವಾ ಎಸ್ ಡಿ ಎಂ ಸಿ ಉಪಾಧ್ಯಕ್ಷರಿಗೆ ಅಧ್ಯಕ್ಷರಿಗೆ ಇರದ ಸಾಮಾಜಿಕ ಕಳಕಳಿ ಸಾಮಾನ್ಯ ಜನರಿಗೆ ಎಲ್ಲಿ ಇರುತ್ತೆ?
ನಾವು ಮುಂದೆ ಇದಕ್ಕೆ ಸರಿಯಾದ ನಾವು ಇದೆಲ್ಲ ಸಾಕ್ಷಿಯನ್ನು ಸಂಗ್ರಹಿಸುವ.
ಒಂದಿಬ್ಬರಿಗೆ ಇರ್ಬೋದು. ಆ ಒಂದಿಬ್ಬರಿಗೆ ಇದ್ದ ಕಾರಣಕ್ಕೋಸ್ಕರ ಅವರು ಶಾಲೆಗೆ ಹೋಗಿ ಮಾತಾಡಿರುವಂಥದ್ದು.
ಮಲ್ಪೊಡಾಪುಂಡು ನೆಕ್ಸ್ಟ್ ಸಾಕ್ಷಿ ಸಂಗ್ರಹ ಮಲ್ಪೊಡಾಪುಂಡು.
ಆದರೆ ಕರುಣಾಕರ ಗೌಡನನ್ನು ಒಂದು ಶಾಲೆಗೆ ಕರೆಸಿ ಅವನಿಗೆ ಎಚ್ಚ ಎಚ್ಚರಿಕೆ ಕೂಡ ಕೊಟ್ಟಿದ್ದಾರೆ. ಮತ್ತೆ ಯಾವುದೇ ಕಾರಣಕ್ಕೂ ಕಂಪ್ಲೇಂಟ್ ಕೊಡಬೇಡಿ ಅನ್ನುವ ವಿಚಾರವನ್ನು ಪೋಷಕರಿಗೆ ಹೇಳಿದ್ದಾರೆ. ಇದು ನಮ್ಮ ಶಾಲೆಯ ಘನತೆ ಗೌರವದ ಪ್ರಶ್ನೆ ಅನ್ನುವಂಥ. ಅದರಿಂದ ಅಲ್ಲೇ ಇದ್ರೆ ಹಂಡ್ರೆಡ್ ಪರ್ಸೆಂಟ್ ಕೊಡ್ತಾ ಇದ್ರು.
Doctor M V Shetty Institutions, Mangaluru, empowering dreams and achieving greatness since nineteen eighty-five. Doctor M V Shetty College prides itself in its history of thirty-eight years. It undertook path-breaking initiatives in Indian higher education with the introduction of innovative and modern curricula, insistence on academic discipline, imparting of holistic education, and adoption of global higher education practices with the support of creative and dedicated staff. First private college in Karnataka offering diverse healthcare programs, offers you multiple of courses. Doctor M V Shetty Institutions is a nurturing ground for an individual's holistic development to make effective contribution to the society in a dynamic environment. Doctor M V Shetty Institutions, Kavoor Road, Vidyanagar, Mangaluru, Karnataka five seven five zero one three. Contact zero eight two four, two four eight, one zero four eight, zero eight two four, two four eight, one zero nine six. Website w w w dot m v shetty colleges dot e d u dot i n.
Chetana's beauty lounge, ನಿಮ್ಮೊಳಗಿನ ಸೌಂದರ್ಯದ ಅನಾವರಣದ ತಾಣ. Aesthetic spa, makeup, hair styling, salon ಹೀಗೆ ಎಲ್ಲ ಸೌಂದರ್ಯವರ್ಧಕ ಸೇವೆಗಳು ಒಂದೇ ಸೂರಿನಡಿ. ಚೇತನಾಸ್ ಎಜುಕೇಷನಲ್ ಫೌಂಡೇಶನ್ ಮೂಲಕ ವೈವಿಧ್ಯಮಯ ಬ್ಯೂಟಿ ಕೋರ್ಸ್ಗಳು. ಮೇಕಪ್ ಆರ್ಟಿಸ್ಟ್ ಆಗಬೇಕೆಂಬ ಕನಸಿರುವವರಿಗೆ ಅತ್ಯುತ್ತಮ ಅವಕಾಶ. ಎರಡು ದಿನಗಳಿಂದ ಆರಂಭಿಸಿ ಆರು ತಿಂಗಳವರೆಗಿನ ವೈವಿಧ್ಯಮಯ ಬ್ಯೂಟಿ ಮೇಕಪ್ ಕೋರ್ಸ್ಗಳು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸೌಂದರ್ಯವರ್ಧಕ ತರಬೇತಿ ಪಡೆದಿರುವ ಚೇತನಾ ಎಸ್ ಅವರಿಂದ ನುರಿತ ತರಬೇತಿ. ಈ ಅದ್ಭುತ ಅವಕಾಶವನ್ನ ಸದುಪಯೋಗಪಡಿಸಿಕೊಳ್ಳಿ. ಚೇತನಾಸ್ ಬ್ಯೂಟಿ ಲಾಂಜ್, ಮೂರನೇ ಮಹಡಿ, Kankanady gate building, Kankanady bypass ರಸ್ತೆ, ಮಂಗಳೂರು ಐದು ಏಳು ಐದು ಸೊನ್ನೆ ಸೊನ್ನೆ ಎರಡು. ಮೊಬೈಲ್ ಸಂಖ್ಯೆ nine eight four five two nine two four double one, nine one zero eight five eight three seven one four, eight nine zero four one seven three nine one four. Email Chetana beauty studio at Gmail dot com. Web W W W dot C B lounge dot com.